ಕಲಬುರಗಿ ನಗರದ ಬಡಾವಣೆಯಲ್ಲಿ ಬೀದಿ ನಾಯಿಗಳ ಹಾವಳಿ ಹೆಚ್ಚಾಗಿ ಚಿಕ್ಕ ಚಿಕ್ಕ ಮಕ್ಕಳ ಮೇಲೆ ದಾಳಿ ನಡೆದಿದೆ. ಕಲಬುರಗಿ ದಕ್ಷಿಣ ಮತಕ್ಷೇತ್ರದ ನಗರದ ವಾರ್ಡ್ ನಂಬರ್ 37 ಬಡಾವಣೆಯ ಚಿಕ್ಕ ಚಿಕ್ಕ ಮಕ್ಕಳ ಮೇಲೆ ನಾಯಿಗಳ ಗುಂಪು ದಾಳಿ ಮಾಡಿದ್ದು, ನಮ್ಮ ಬಡಾವಣೆಯಲ್ಲಿ ಒಳಚರಂಡಿ ಕಸದ ರಾಶಿ ಬಿದ್ದಿವೆ. ಬಡಾವಣೆಯಲ್ಲಿ ಓಡಾಡಲು ಆಗ್ತಾ ಇಲ್ಲ.
ದಕ್ಷಿಣದ ವಾರ್ಡ್ ನಂಬರ್ 37, ವಾರ್ಡ್ ನಂಬರ್ 37ರಲ್ಲಿ ಕೆಲವು ವರ್ಷಗಳಿಂದ ನಮ್ಮ ಏನೇ ಸಮಸ್ಯೆ ಇದ್ದರೂ ಯಾರೂ ಸ್ಪಂದಿಸ್ತಾ ಇಲ್ಲ. ನಮ್ಮ ಧರ್ಮಪತ್ನಿಯಾದ ಶ್ರೀ ರೇಣುಕಾ ರಾಮುರೆಡ್ಡಿ ಗುಮ್ಮಟ್ ಅವರು ನಾವು ನಮ್ಮ ಸಮಸ್ಯೆಗಳ ಬಗ್ಗೆ ಹಲವಾರು ಮನವಿ ಪತ್ರಗಳನ್ನು ಸಲ್ಲಿಸ್ತೀವಿ, ಯಾವುದೇ ರೆಸ್ಪಾನ್ಸ್ ಇಲ್ಲ. ಈಗಾಗಲೇ ನಾವು 2 ವರ್ಷದಿಂದ ಬೀದಿ ನಾಯಿಗಳ ಹಾವಳಿ ಜಾಸ್ತಿ ಆಗಿದೆ ನಮ್ಮ ವಾರ್ಡ್ನಲ್ಲಿ. ಇದಕ್ಕೇನಾದ್ರೂ ಆಕ್ಷನ್ ತಗೋಬೇಕಂದ್ರೆ ಅವ್ರಿಗೆ ಟೆಂಡರ್ ಆಗ್ಯದ, ಇವ್ರಿಗೆ ಟೆಂಡರ್ ಆಗ್ಯದ, ಅವ್ರು ಬರ್ತಾರೆ ಇವ್ರು ಬರ್ತಾರ ಅಂತ ಹೇಳ್ತಾರ. ಹೆಲ್ತ್ ಆಫೀಸರ್ ಅವ್ರಿಗೆ ಫೋನ್ ಮಾಡಿದ್ರ ಅವ್ರು ಹೇಳ್ತಾರ, ನಿಮ್ಮಲ್ಲಿ ಯಾರೇ ಹಿಡಿಯೋರು ಇದ್ರಂದ್ರೆ ಹಿಡಿಸ್ರಿ ನೋಡಮಿ ಅಂತಂತಾರ. ಹಿಂಗಾದ್ರೆ ನಾವ್ ಎಲ್ಲಿ ಹೋಗ್ಬೇಕು? ಈಗ ನಿನ್ನೆ ಹುಡುಗ ಟ್ಯೂಷನ್ನೇ ಹೊಂಟದ ಸಾಯಂಕಾಲ 4 ಗಂಟೆಗ ಬರೋತ್ತಿಗೆ 4-3 ನಾಯಿಗಳು ಕಲ್ತು ಅಟ್ಯಾಕ್ ಮಾಡಿ ಅಡ್ಡ ತಿಡ್ಡ ಎಲ್ಲಿ ಬೇಕಲ್ಲಿ ಹರಿದವ್ ನಾಯಿಗಳು. ಇದಕ್ಕೆ ರಕ್ಷಿಸ ನಾವ್ ಯಾರಿಗೆ ಕೇಳ್ಬೇಕು? ಈಗಾಗಲೇ ಪೂರಾ ದೇಶಾದ್ಯಂತ ದೀಪಾವಳಿ ಹಬ್ಬ ಆಚರಣೆ ಆಯ್ತು. ನಮ್ಮ ಮಹಾಲಕ್ಷ್ಮಿ ನಗರದಲ್ಲಿ ಯಾರೂ ದೀಪಾವಳಿ ಹಬ್ಬ ಆಚರಣೆ ಮಾಡಿಲ್ಲ. ಪೂರಾ UGD ಪೂರಾ ಕಾಲನಿ ಕಾಲನಿನೇ ತುಂಬ್ಯದ. ಇಲ್ಲಿ ನಮ್ಗೆ ಯಾವುದೇ ಸಮಸ್ಯೆ ತಂದ್ರೆ ಸ್ಪಂದಿಸೋರು ಯಾರು ಇಲ್ಲ. ಈಗಾಗಲೇ ನಾವು ಹೋರಾಟ ಮಾಡಿ ನಮ್ಗೆ ಈಗ ಏನ್ರೆ ನಮ್ಗೆ ಸ್ಪಂದಿಸಿ ನಮ್ದು ಏನ್ರೆ ಪ್ರಾಬ್ಲಮ್ ಸಾಲ್ವ್ ಮಾಡ್ಲಿಲ್ಲ ಅಂದ್ರೆ ನಾವು ಉಗ್ರವಾದ ಹೋರಾಟ ಮಾಡ್ತೀವಿ, ಇಲ್ಲೇ ಧರಣಿ ಕುಂದಿರ್ತೀವಿ. ಇದೇ ಲಾಲ್ಗಿರಿ ಕ್ರಾಸ್ ನಾಳೆ ಅಲ್ಲಿ ಬಿಟ್ಟು ನಾಡ್ದು ನಾವು ಬ್ಲಾಕ್ ಮಾಡ್ತೀವಿ.
ಇಲ್ಲ ಸರ್, ಇದು ನೀರು
ಡೀಪ್
ಅಲ್ಲೇ ನೀರು
ಬಟ್ ಡೀಪ್ ಇದೆ.
ಹಾ, ಡೀಪ್ ಅದ ಸರ್. ಹಂಗೆ ಯಾವ್ದು ಸರ್ ಇಲ್ಲಿ ಯಾವ್ದು?
ಇಲ್ಲಿಡೋದು ಇಂತರ
ಇಲ್ಲಿ ಯಾವ
ಗೌರ್ಮೆಂಟ್ ಟೋಟಲಿ ಸರ್ ನಾವು ಒಂದು 2 ವರ್ಷದಿಂದ ಕೇಳ್ತೀವಿ ಸರ್, ನಮ್ಮ ಏರಿಯಾದಾಗ ನಾಯಿ ಹಾವಳಿ ಭಾಳ ಜಾಸ್ತಿ ಆಗ್ಯದ ನೋಡ್ರಿ ಅಂತ ಹೇಳಿ. ಅದೇನು ಹೆಲ್ತ್ ಆಫೀಸರ್ ಅವ್ರಿಗೆ ಮಾತಾಡಿದ್ರೆ ನೀವೇ ಯಾರಿಗಾರಾದ್ರೂ ನೋಡ್ರಿ, ನಿಮ್ಮಲ್ಲಿ ಇದ್ರೆ ನೋಡ್ರಿ ಅಂತ ಅಂತಾರೆ ಸರ್. ನಾ ಯಾರಿಗಂತ ನಾವು ನೋಡೋಣ.
ನೀವು ನೋಡೋದು ಅವಶ್ಯಕತೆ ಇಲ್ಲ, ನಮ್ಮ ಕೆಲಸ ಇದೆ, ನಾವು ಮಾಡ್ತೀವಿ. ಆ ಟೀಮ್ ಈಗ ಬಂದಿತ್ತು, ಅವರು ಬೇರೆ ಬೇರೆ ಇಲಾಖೆಯಲ್ಲಿ ಮಾಡಿದ್ದಾರೆ, ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಅವರು ಹಬ್ಬ ಇದೆ ಅಂತ ವಾಪಸ್ ಹೋಗಿದ್ದಾರೆ. ಅವರು ಯಾವಾಗ ಬರ್ತಾರೆ?
Totally sir Mahalakshmi Nagar sir ಪೂರಾ UGD ನೀರು ಸರ್.
ಇದು ಗೊತ್ತಿದೆ, ಇದು ಕೆಲಸ ಚಾಲು ಮಾಡ್ತೀವಿ ಇವತ್ತು. ಕೆಲಸ ಚಾಲು ಆಗುತ್ತೆ.
ಹಾಂ
ಇದರದ್ದು ಸೊಲ್ಯೂಷನ್ ನಮ್ಗೆ ಗೊತ್ತಿದೆ. ನಾವು ಏನ್ ಯಾರಿಗೆ ಕೆಲಸ ಹೇಳ್ತಾ ಇದ್ವಿ ಅವ್ರು ಇವತ್ತು ಚಾಲು ಮಾಡ್ತಾರೆ. ಈ ಕೆಲಸ ಆಗುತ್ತೆ, ಏನ್ ತೊಂದರೆ ಇಲ್ಲ. UGDದು ಆಗುತ್ತೆ ಇವತ್ತು. ಬಟ್ ಇದರ ಸಲುವಾಗಿ ಏನ್ ಟೀಮ್ ಬೇಕಾಗಿದೆ ನಮ್ಗೆ 2 ದಿನ ಒಳಗಡೆ. ಸೊ 50 ಲಕ್ಷದು
ರಕ್ಷಿಸಿ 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 ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಟ್ಯೂಷನ್ ಕರ್ಕೊಂಡು ಹೋಗ್ಲತ್ತಾರ. ಮುಂದ್ ಇವಾನ ಇನ್ನ ಇಬ್ರು ಹುಡುಗರ ಅವ್ರ ಕೈ ಹಿಡ್ದಾರ. ಮುಂದ್ ಇವ ಸ್ವಲ್ಪ ಮುಂದಕ್ಕೆ ಹೋಗ್ಯಾನ, ಅಲ್ಲಿ ಎರಡು ನಾಯಿ ಹಾದೇ ಕುಂತಾವ್. ಎರಡು ಡೈರೆಕ್ಟ್ ಎರಡು ಅಟ್ಯಾಕ್ ಮಾಡ್ಯಾವ.